Rocking star Yash birthday celebration ಜೋರಾಗಿದೆ. ಬೀಚಲ್ಲಿ ಹುಟ್ಟು ಹಬ್ಬ ಸೆಲೆಬ್ರೇಟ್ ಮಾಡಿಕೊಂಡ ಯಶ್ ಪತ್ನಿ ರಾಧಿಕಾ ಪಂಡಿತ್ ಜೊತೆ ಬೀಚ್ನಲ್ಲಿ ಯಶ್ ಸೆಲೆಬ್ರೇಟ್ ಮಾಡಿದ್ದಾರೆ. ಕುಟುಂಬಸ್ಥರು ಹಾಗೂ ಅತ್ಯಾಪ್ತರ ಜೊತೆ yash birthday celebration. ಬೀಚ್ನಲ್ಲಿ ಕೇಕ್ ಕಟ್ ಮಾಡಿದ ರಾಕಿ ಬಾಯ್ ಯಶ್. ಮೂವತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟ rocking star yash. ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿರೋ ಯಶ್ ಫ್ಯಾನ್ಸ್ ಮಧ್ಯ ಬರ್ತ್ಡೇ ಸೆಲೆಬ್ರೇಟ್ ಮಾಡಲ್ಲ ಎಂದಿದ್ದ ಯಶ್ ಕೇವಲ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಮಾತ್ರ ಸೆಲೆಬ್ರೇಷನ್ ಮಾಡಿದ್ದಾರೆ. Rocking star Yash birthday celebration ಜೋರಾಗಿದ್ದು ಬೀಚಲ್ಲಿ ಹುಟ್ಟು ಹಬ್ಬ ಸೆಲೆಬ್ರೇಟ್ ಮಾಡಿಕೊಂಡಿದ್ದಾರೆ ಯಶ್. ಪತ್ನಿ ರಾಧಿಕಾ ಪಂಡಿತ್ ಜೊತೆ ಬೀಚ್ನಲ್ಲಿ ಕೇಕ್ ಕಟ್ ಮಾಡಿ yash birthday celebration ಮಾಡಿಕೊಂಡಿದ್ದಾರೆ. ಕುಟುಂಬಸ್ಥರು ಹಾಗೂ ಅತ್ಯಾಪ್ತರ ಜೊತೆ yash birthday celebration ಮಾಡಿಕೊಂಡಿದ್ದು ಬೀಚ್ನಲ್ಲಿ ಕೇಕ್ ಕಟ್ ಮಾಡಿದ ರಾಕಿ ಬಾಯ್ ಯಶ್. ಮೂವತ್ತೊಂಬತ್ತನೇ ವರ್ಷಕ್ಕೆ rocking star yash ಕಾಲಿಟ್ಟಿದ್ದು ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಫ್ಯಾನ್ಸ್ ಮಧ್ಯ ಬರ್ತ್ಡೇ ಸೆಲೆಬ್ರೇಟ್ ಮಾಡಲ್ಲ ಎಂದಿದ್ದ ಯಶ್ ಕೇವಲ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಮಾತ್ರ ಸೆಲೆಬ್ರೇಷನ್ ಮಾಡಿಕೊಂಡಿದ್ದಾರೆ. ಇದರ ಮಧ್ಯೆ the wait is over Toxic secret ಇಂದೇ ರಿವೀಲ್ ಆಗಲಿದ್ದು, rocking star yash ನಟನೆಯ ಬಹುನಿರೀಕ್ಷಿತ ಟಾಕ್ಸಿಕ್ ಚಿತ್ರ ಕೆವಿಎನ್ ಜೊತೆಗೂಡಿ ನಟನೆ ಜೊತೆ ನಿರ್ಮಾಣಕ್ಕೂ ಕೈ ಹಾಕಿರೋ Yash. National award winner director Geetu Mohan Das ನಿರ್ದೇಶಿಸುತ್ತಿರುವ ಈ ಚಿತ್ರ ಕೆಜಿಎಫ್ ಚಾಪ್ಟರ್ ಟೂ ಬಳಿಕ ಯಶ್ ನಟಿಸುತ್ತಿರೋ ಬಹುಕೋಟಿ ಸಿನಿಮಾ ಇದಾಗಿದ್ದು, ಇಂದು ನಟ ಯಶ್ಗೆ ಮೂವತ್ತೊಂಬತ್ತನೇ ಬರ್ತ್ಡೇ ಸಂಭ್ರಮವಾಗಿದ್ದು, ಬರ್ತ್ಡೇಯ ವಿಶೇಷ ಟಾಕ್ಸಿಕ್ ಚಿತ್ರದ ಗ್ಲಿಂಪ್ಸ್ ರಿಲೀಸ್ ಆಗಲಿದೆ. ಬೆಳಗ್ಗೆ ಹತ್ತು ಇಪ್ಪತ್ತೈದಕ್ಕೆ ರಿಲೀಸ್ ಆಗಲಿರೋ ಟಾಕ್ಸಿಕ್ ಗ್ಲಿಂಪ್ಸ್ ಪ್ರೇಕ್ಷಕರ ನಾಡಿ ಮಿಡಿತ ಹೆಚ್ಚಿಸಿರೋ ಟಾಕ್ಸಿಕ್ ಸಿನಿಮಾ ಹೇಗಿರಲಿದೆ ರಾಕಿಂಗ್ ಬಾಯ್ ರಾಕಿಂಗ್ ಲುಕ್ಸ್, ಯಾವ ಗೆಟಪ್ನಲ್ಲಿ ಎಂಟ್ರಿ ಕೊಡ್ತಾರೆ ನಮ್ಮ ಹೆಮ್ಮೆಯ ರಾಕಿ ಬಾಯ್? ಬರ್ತ್ಡೇ ಟೀಸರ್ ಲಾಂಚ್ಗೆ ಕ್ಷಣಗಣನೆ ಆರಂಭವಾಗಿದ್ದು, ಎಲ್ಲರ ಚಿತ್ತ ರಾಕಿಂಗ್ ಸ್ಟಾರ್ ಟಾಕ್ಸಿಕ್ ಟೀಸರ್ನತ್ತ. ಹಾಲಿವುಡ್ ಲೆವೆಲ್ನಲ್ಲಿ ಸದ್ದು ಮಾಡುತ್ತಿರೋ ಟಾಕ್ಸಿಕ್ ಸಿನಿಮಾ, ಹಾಲಿವುಡ್ ತಜ್ಞರ ಜೊತೆ ಕೆಲಸ ಮಾಡ್ತಿರೋ ನಟ ಯಶ್. ಇದು ನಿಜಕ್ಕೂ ಡ್ರಗ್ ಮಾಫಿಯಾ ಕುರಿತ ಗ್ಯಾಂಗ್ಸ್ಟರ್ನ ಮೂವಿನ ಇಡೀ ಭಾರತೀಯ ಚಿತ್ರರಂಗ ಎದುರು ನೋಡುತ್ತಿರೋ ಯಶ್ ಟಾಕ್ಸಿಕ್ ಸಿನಿಮಾ. ಇದರ ಜೊತೆ ಮೂವತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟ rocking star yash ಬೀಚ್ನಲ್ಲಿ ವೈಫ್ ಜೊತೆ ಕೇಕ್ ಕಟ್ ಮಾಡಿದ ರಾಕಿ ಬಾಯ್ ಯಶ್. ಫ್ಯಾನ್ಸ್ ಮಧ್ಯೆ ಬರ್ತ್ಡೇ ಸೆಲೆಬ್ರೇಟ್ ಮಾಡಲ್ಲ ಎಂದಿದ್ದ ಯಶ್ ಕೇವಲ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಮಾತ್ರ ಸೆಲೆಬ್ರೇಷನ್ ಮಾಡಿದ್ದಾರೆ. ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿರುವ ಯಶ್ ಫ್ಯಾನ್ಸ್ ಮಧ್ಯೆ ಬರ್ತ್ಡೇ ಸೆಲೆಬ್ರೇಟ್ ಮಾಡಲ್ಲ ಎಂದಿದ್ದ ಯಶ್ ಈಗ ಪತ್ನಿ ಜೊತೆ ಕೇಕ್ ಕಟ್ ಮಾಡಿ ಬರ್ತ್ಡೇ ಆಚರಿಸಿಕೊಂಡಿದ್ದಾರೆ. ಬೀಚಲ್ಲಿ ಹುಟ್ಟು ಹಬ್ಬ ಸೆಲೆಬ್ರೇಟ್ ಮಾಡಿಕೊಂಡ Yash. Rocking star Yash birthday celebration ಜೋರಾಗಿದೆ. ಮಿಡ್ ನೈಟ್ ನಲ್ಲಿ yash birthday celebration ಮಸ್ತಿ ಮೋಜು.